ಸ್ನೇಹಿತರೆ, Spoorthi Academy ಬಹಳಷ್ಟು ವಿಶೇಷವಾದ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದ್ರಲ್ಲಿ ಸದಾ ಮುಂದೆ ಇರುತ್ತೆ ಅಂತ ನಿಮಗೆ ಗೊತ್ತು. ಸೊ ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸ್ಫೂರ್ತಿ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಇದರ ಬಗ್ಗೆ ತಿಳಿಸಿ ಅಂತ ಹೇಳ್ತಾ, ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇನೇ kutubminar ಬಗ್ಗೆ ಇವತ್ತು ಮಾತಾಡ್ತೀವಿ. ನೋಡಿ, ಕುತುಬ್ ಮಿನಾರ್ಗೆ ಇರುವಂಥ ಇನ್ನೊಂದು ಅರ್ಥವೇ ವಿಜಯದ ಗೋಪುರ ಅಂತ ಹೇಳಿ ಕೂಡ ಇದನ್ನು ಕರೀತಾರೆ. ನಿಮಗೆ ಗೊತ್ತಿರಲಿ, ತೋಮಾರರ ರಾಜಕುಮಾರರಿಂದ ನಿರ್ಮಾಣವಾಗಿರ್ತಕ್ಕಂತಹ ಲಾಲ್ ಕೋಟ್ನ ಹತ್ತಿರದಲ್ಲೇ ಈ ಒಂದು ಕುತುಬ್ ಮಿನಾರನ್ನು ರಚನೆ ಮಾಡಲಾಗಿತ್ತು. ಇದು ಭಾರತದಲ್ಲೇ ಒಂದು ದಕ್ಷಿಣ ದೆಹಲಿಯ ಮೆಹರೋಲಿ ಪ್ರದೇಶದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಗೋಪುರ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿಯೂ ಕೂಡ ನಮ್ಮಲ್ಲಿ ಕಂಡುಬರುತ್ತೆ. ಸಾಮಾನ್ಯವಾಗಿ ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಸಾವಿರದ ಇನ್ನೂರ ಇಪ್ಪತ್ತರ ನಡುವೆ ಇದನ್ನು ನಿರ್ಮಿಸಲಾಗಿದೆ ಅಂಥೇಳಿ ಬಹಳಷ್ಟು ಪ್ರಾಕೃತ ವಾಸ್ತುಶಾಸ್ತ್ರಜ್ಞರ ಒಂದು ಅಭಿಪ್ರಾಯ ಇದೆ. ಸಾಮಾನ್ಯವಾಗಿ ಈ ಒಂದು ಕುತುಬ್ ಮಿನಾರನ್ನು ರಚಿಸುವ ಸಂದರ್ಭದಲ್ಲಿ, ರಚಿಸಿದ ನಂತರದಲ್ಲಿ ಅನೇಕ ವಿಶೇಷವಾದಂಥ ಮಾಹಿತಿಗಳು ನಮಗೆ ಕಣ್ಮುಂದೆ ಬರ್ತವೆ. ಯಾಕೆ ಅಂತಂದರೆ ಇತ್ತೀಚಿನ ವರ್ಷಗಳಲ್ಲಿ kutubminar ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಒಳಗೊಂಡಂಥ ವಿಶೇಷ ಸಂದರ್ಭಗಳಲ್ಲಿ ಇದು ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಉದಾಹರಣೆ ಹೇಳಬೇಕು ಅಂತಂದರೆ, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೆಕ್ಸಿಕೋದ ಇನ್ನೂರ ಹದಿಮೂರನೇ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಲು ಈ ಸ್ಮಾರಕವನ್ನು ಮೆಕ್ಸಿಕನ್ ತನ್ನ ಧ್ವಜದ ಬಣಗಳಲ್ಲಿ ಬಣ್ಣಗಳಲ್ಲಿ ಬಳಸೋದಕ್ಕೆ ಶುರುವಾಯಿತು. ಇದನ್ನು ಭಾರತದಲ್ಲಿನ ಮೆಕ್ಸಿಕೋ ರಾಯಭಾರ ಕಚೇರಿ ಕೂಡ ಇದನ್ನು ನಮ್ಮ ಹತ್ರ ಅಂಗೀಕಾರ ಮಾಡಿಸ್ಕೊಂಡು ಇದನ್ನು ಬಳಸ್ತು. ಇನ್ನು ಟರ್ಕಿ ಗಣರಾಜ್ಯದ ನೂರನೇ ವಾರ್ಷಿಕೋತ್ಸವದ ನೆನಪಿನಲ್ಲಿಯೂ ಕೂಡ ಕುತುಬ್ ಮಿನಾರನ್ನು ಟರ್ಕಿಶ್ ಧ್ವಜದಿಂದನೂ ಕೂಡ ಇದನ್ನು ಬೆಳಗಿಸಲಾಗಿತ್ತು. ಹೀಗೆ ಅನೇಕ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲೂ ಕೂಡ ಇದು ತನ್ನದೇ ಆಗಿರ್ತಕ್ಕಂಥ ಒಂದು ವಿಶಿಷ್ಟತೆಯನ್ನು ಮೆರೆದಿದೆ. ಇಸ್ಲಾಮಿಕ್ ವಾಸ್ತುಶಿಲ್ಪದ ಒಂದು ಅದ್ಭುತವಾಗಿರ್ತಕ್ಕಂಥ ಕಟ್ಟಡ ಅಂತಲೇ ಇದನ್ನು ಹೇಳಲಾಗತ್ತೆ. ಆದರೂ ಕೂಡ ನಮ್ಮಲ್ಲಿ ಭಾರತದ ಇಂಡೋ ಸಾರ್ಸನಿಕ್ ಶೈಲಿಯ ಅನೇಕ ಪ್ರಭಾವ ಇದ್ರ ಮೇಲೆ ಆಗಿದೆ ಅನ್ನೋದು ಕೂಡ ನಮ್ಮಲ್ಲಿ ಕಂಡುಬರುತ್ತೆ. kutubminar ನಿಮಗೆ ಗೊಲ್ಲಿ ಗೊತ್ತಿದೆ, ಈ ಒಂದು ದಿಲ್ಲಿಕಾ ಅನ್ನೋ ಕೋಟೆಯ ಅಂದರೆ ಲಾಲ್ ಕೋಟ್ನ ಅವಶೇಷಗಳ ಮೇಲೆ ಇದನ್ನು ನಿರ್ಮಾಣ ಮಾಡಲಾಗಿತ್ತು. ಕುವೈತುಲ್ ಇಸ್ಲಾಂ ಕೂಡ ಇಲ್ಲಿನ ಆರಂಭ ಅಂತಲೂ ಕೂಡ ಹೇಳಲಾಗುತ್ತೆ. ಆದರೆ ಇದರ ಆರಂಭವನ್ನು ಕುತುಬುದ್ದೀನ್ ಐಬಕ್ ಆರಂಭಿಸಿದರೆ ಇಲ್ತಮಶ್ ಅದನ್ನು ಪೂರ್ಣಗೊಳಿಸಿದ್ದ.
ಆದರೆ ಈ ಕುತುಬ್ ಮಿನಾರ್ನ ವಿಚಾರದಲ್ಲಿ ನಾವು ನೋಡ್ತಾ ಹೋದರೆ ಸಾಮಾನ್ಯವಾಗಿ ಈ ಗೋಪುರವನ್ನು ಕುತುಬುದ್ದೀನ್ ಐಬಕ್ ತನ್ನ ಹೆಸರಿಟ್ಟಿದ್ದಾನೆ ಅಂತ ಭಾಳಷ್ಟು ಜನ ಕನ್ಫ್ಯೂಸ್ ಆಗ್ತಾರೆ. ಅದು ಹಾಗಲ್ಲ. ಹದಿಮೂರನೇ ಶತಮಾನದಲ್ಲಿ ಶ್ರೇಷ್ಠ ಸೂಫಿ ಸಂತ ಖ್ವಾಜಾ ಕುತುಬುದ್ದೀನ್ ಬಕ್ತಿಯಾರ್ ಕಾಕಿ ಅಂತ ಬರ್ತಾನೆ. ಅವನ ಹೆಸರನ್ನು ಒಂದು ತನ್ನ ಆದ್ಯತೆಯ ಮೇರೆಗೆ ಇದನ್ನು ಹೆಸರಿಸಲಾಯಿತು ಅಂತ ಕೂಡ ಹೇಳಲಾಗತ್ತೆ. ಯಾಕೆ ಅಂತಂದರೆ ಇಲ್ತಮಶ್ ಕೂಡ ಈ ಕಾಲದ ಒಬ್ಬ ಶ್ರೇಷ್ಠ ಸೂಫಿ ಸಂತರ ಫಾಲೋಯರ್ ಕೂಡ ಅವನೇ ಆಗಿದ್ದ ಅಂತ ಹೇಳಲಾಗತ್ತೆ. ಮುಂದೆ ಇದೇ ಕುತುಬ್ ಮಿನಾರ್ನ ಈಶಾನ್ಯ ದಿಕ್ಕಿನಲ್ಲೂ ಕೂಡ ಕುವೈತುಲ್ ಇಸ್ಲಾಂ ಮಸೀದಿಯನ್ನು ಸಾವಿರದ ನೂರ ತೊಂಬತ್ತೊಂಬತ್ತರಲ್ಲಿ ಕುತುಬುದ್ದೀನ್ ಐಬಕ್ ನಿರ್ಮಾಣ ಮಾಡ್ತಾನೆ. ಇದು ದೆಹಲಿ ಸುಲ್ತಾನರು ನಿರ್ಮಿಸಿದಂತಹ ಅತ್ಯಂತ ಹಳೆಯ ಮಸೀದಿ ಅಂತ ಕೂಡ ಹೇಳ್ತಾರೆ. ಆದರೆ ಇದು ಕೂಡ ಪೂರ್ಣ ಕಟ್ಟಡ ಮಸೀದಿಯ ಥರ ಇಲ್ಲ. ಇದು ಇಪ್ಪತ್ತೇಳು ಜೈನ ಮತ್ತು ಹಿಂದೂ ದೇವಾಲಯಗಳನ್ನು ಕೆತ್ತಿದ ಕಂಬಗಳನ್ನು ಆಧರಿಸಿ ಇದರ ವಾಸ್ತುಶಿಲ್ಪವನ್ನು ಬಳಸಿಕೊಂಡು ಇದನ್ನು ಕೆತ್ತಲಾಗಿದೆ ಅನ್ನೋದು ಕೂಡ ಬಹಳಷ್ಟು ಇತಿಹಾಸ ತಜ್ಞರ ವರದಿ ಕೂಡ ನಮ್ಮ ಮುಂದೆ ಇದೆ. ಆದರೂ ಕೂಡ ಬಹಳಷ್ಟು ವಿಚಾರಗಳಲ್ಲಿ ನಾವು ನೋಡ್ತಾ ಹೋದರೆ ಸಾವಿರದ ಐನೂರ ಐದರಲ್ಲಿ ಈ ಭೂಕಂಪ ಸಂಭವಿಸಿದಾಗ kutubminar ಸ್ವಲ್ಪ ಹಾನಿಗೊಳಗಾಗಿತ್ತು. ಇದನ್ನು ಸಿಕಂದರ್ ಲೋಧಿ ಆ ಕಾಲಕ್ಕೆ ಹಾನಿಗೊಂಡ ಭಾಗವನ್ನು ಪುನಃ ಅದನ್ನು ರಿಪೇರಿ ಮಾಡುವಂತಹ ಕೆಲಸಕ್ಕೆ ಕೈ ಹಾಕ್ತಾನೆ. ಮುಂದೆ ಕೂಡ ಅಷ್ಟೇ, ಬ್ರಿಟಿಷ್ ಇಂಡಿಯನ್ ಆರ್ಮಿಯ ಮೇಜರ್ ರಾಬರ್ಟ್ ಸ್ಮಿತ್ ಕೂಡ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ಇದರ ಪುನರ್ನವೀಕರಣಕ್ಕಾಗಿ ಇದರ ಐದನೇ ಒಂದು ಅಂತಸ್ತಿನ ಕಂಬದ ಗುಮ್ಮಟವನ್ನು ಕೂಡ ಆತ ಸರಿ ಮಾಡಿದ್ದ. ಇನ್ನು ಭಾರತದಲ್ಲಿ ಗವರ್ನರ್ ಜನರಲ್ ಆಗಿದ್ದ the Viscount Hardinge ಕೂಡ ಅವನ ಸೂಚನೆಗಳ ಆಧಾರದ ಮೇಲೆ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿಯೂ ಕೂಡ ಪುನಃ ಅದನ್ನು ದುರಸ್ತಿ ಕಾರ್ಯಕ್ಕೆ ಕೈಗೊಳ್ಳಾಯಿತು ಅಂತ ಕೂಡ ಹೇಳಲಾಗುತ್ತೆ. ಏನೇ ಆದರೂ ಸಾವಿರದ ಒಂಬೈನೂರ ತೊಂಬತ್ತ ಮೂರರಿಂದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೆ ಇದನ್ನು ಸೇರಿಸಲಾಗಿದೆ. ಅದೇನೇ ಇರಲಿ, ಕುತುಬ್ ಮಿನಾರ್ನ ನಿರ್ಮಾಣವನ್ನು ಆ ಕಾಲದ ಮೊಹಮ್ಮದ್ ಗೋರಿಯ ಬಂಟರು ಭಾರತದಲ್ಲಿ ನಿರ್ಮಾಣ ಮಾಡಿದ್ರು ಅನ್ನೋದು ನಮ್ಮ ಇತಿಹಾಸ ಬಹಳ ಕಾಲದಿಂದ ಅದನ್ನು ಹೇಳ್ಕೊಂಡು ಬರ್ತಾನೇ ಇದೆ. ಆದರೆ ಈ ಗೋರಿ ಮಹಮ್ಮದ್ನ ನಂತರ ಕುತುಬುದ್ದೀನ್ ಐಬಕ್ ಏನು ನಮ್ಮಲ್ಲಿ ಕುತುಬ್ ಮಿನಾರ್ನ ನಿರ್ಮಾಣದ ಕಾರ್ಯಗಳನ್ನು ಕೈಗೊಂಡ, ಮುಂದೆ ಇಲ್ತಮಶ್ ಪೂರ್ಣಗೊಳಿಸಿದ ಮೇಲೆ ಮತ್ತು ಫಿರೋಜ್ ಶಾ ತುಘಲಕ್ ಮತ್ತು ಮರಾಠರ ಮೊಘಲರ ಅಸ್ತಿತ್ವದಲ್ಲಿ ಬರುವಂಥ ಶೇರ್ ಶಾ ಸೂರಿ ಇವರೆಲ್ಲರೂ ಕೂಡ ಆ ಕಾಲಕ್ಕೆ ಒಂದಿಷ್ಟು ಕೊಡುಗೆಗಳನ್ನು ಇದಕ್ಕೆ ನೀಡಲಾಗಿದೆ ಅನ್ನೋದು ಕೂಡ ಹೇಳಲಾಗುತ್ತೆ.
ಆದರೂ ಈ ಕಂಬ ಕುತುಬ್ ಮಿನಾರ್ ಎಪ್ಪತ್ತೆರಡು ಪಾಯಿಂಟ್ ಐದು ಮೀಟರ್ ಎತ್ತರ ಇದೆ. ಆ ಕಾಲಕ್ಕೆ ಇದನ್ನು ವಿಶ್ವದ ಅತಿ ಎತ್ತರದ ಮೀನಾರ್ ಅಂತಲೇ ಕೂಡ ಹೇಳಲಾಗ್ತಾ ಇತ್ತು. ಆದರೂ ಗೋಪುರದ ಬುಡದಲ್ಲಿ ಕುವೈತುಲ್ ಇಸ್ಲಾಂನ ಮಸೀದಿ ಇದೆ. ಅದು ಕೂಡ ಭಾಳ ಅದ್ಭುತವಾಗಿರ್ತಕ್ಕಂತಹ ಒಂದು ವಿಚಾರಗಳನ್ನು ನಮಗದು ತಿಳಿಸ್ತಾ ಇದೆ. ಚಾಂದ್ ಮಿನಾರ್ ಮತ್ತು ಮಿನಿ kutubminar ಇನ್ನೂ ಹಲವು ಕಡೆಗಳು ನಿರ್ಮಾಣವಾಗಿರೋದು ಇದರ ಪ್ರಭಾವ ಅಂತಲೇ ಹೇಳಲಾಗತ್ತೆ. ಕುತುಬ್ ಮಿನಾರಲ್ಲಿ ಬಹಳಷ್ಟು ರೀತಿಯ ವಾಸ್ತುಶಿಲ್ಪಿಗಳು ಮತ್ತು ಬಿಲ್ಡರ್ಗಳು ತಮ್ಮದೇ ಆಗಿರ್ತಕ್ಕಂಥ ಕೆಲಸವನ್ನು ಇದಕ್ಕಾಗಿ ಮಾಡಿರೋದು ಕೂಡ ಬರುತ್ತೆ. ಘಿಯತ್ ಅಲಾದ್ದೀನ್ ಮೊಹಮ್ಮದ್ ಜೀವಿತಾವಧಿಯಲ್ಲಿ ಅವನ ಒಂದು ಕೈ ಕೆಲಸದಿಂದನೇ ಈ ಕಾರ್ಯ ಪೂರ್ಣಗೊಳ್ತು ಅಂತಲೂ ಕೂಡ ಹೇಳಲಾಗತ್ತೆ. ಕುತುಬ್ ಮಿನಾರ್ ಕೆಂಪು ಮತ್ತು ಬೂದು ಮರಳುಗಲ್ಲಿನ ಅನೇಕ ಒಂದು ಕಲ್ಲುಗಳನ್ನು ಬಳಸಿ ಇದನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಆ ಕಾಲಕ್ಕೆ ಒಂದು ಶ್ರೇಷ್ಠವಾದ ಇತಿಹಾಸ ಅಂತ ಹೇಳ್ತಾರೆ. ಇಲ್ಲಿ ಕೆಲವು ಇಸ್ಲಾಮಿಕ್ ಕ್ಯಾಲಿಗ್ರಫಿ ಶೈಲಿಯ ಒಂದಿಷ್ಟು ಕೆತ್ತನೆಗಳನ್ನು, ಶಾಸನಗಳನ್ನು ಕೂಡ ಇದರ ಒಳಗಡೆ ನಿರ್ಮಾಣ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಆದರೆ ಅವುಗಳ ಒಂದು ಶ್ರೇಷ್ಠ ವಿವರಣೆಗಳನ್ನು ಮಾಡೋದರಲ್ಲಿ ನಮ್ಮಲ್ಲಿ ಒಂದು ಪ್ರಾಕ್ತನ ಇಲಾಖೆಗೆ ಅದು ಸರಿಯಾಗಿ ಸಿಗದೇ ಇರೋದು ಕೂಡ ಒಂದು ಒಂದು ವಿಷಾದ ಅಂತಲೇ ಹೇಳ್ಬೋದು. ಆದರೂ ನಾವು ಕುತುಬ್ ಮಿನಾರ್ನ ವಿಚಾರದಲ್ಲಿ ಹದಿನಾಲ್ಕು ನವೆಂಬರ್ ಎರಡು ಸಾವಿರದಲ್ಲಿ ಹಿಂದುತ್ವದ ರಾಷ್ಟ್ರೀಯವಾದಿ ಗುಂಪುಗಳಾದಂತಹ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳ ಅವರು ಕೂಡ ಇದರ ವಿರುದ್ಧವಾಗಿ ಅನೇಕ ರೀತಿಯ ಹೋರಾಟಗಳನ್ನು ಮಾಡಿದ್ದಾರೆ. ಏನೇ ಮಾಡಿದರೂ ಆಗಿನ ಕಾಲಕ್ಕೆ ದೆಹಲಿ ಪತ್ರಿಕೆಗಳು ಇದನ್ನು ವರದಿ ಮಾಡಿದ್ದು ಕೂಡ ಇದೆ. ಮತ್ತು ದೆಹಲಿ ಪೊಲೀಸರು ಕೂಡ ಆ ಕಾಲಕ್ಕೆ ರಾಮ್ ಕಿಶನ್ ಗೌರ್ ನೇತೃತ್ವದಲ್ಲಿ ಕುತುಬ್ ಮಿನಾರ್ನ ಬಳಿ ಅನೇಕ ಕಾರ್ಯಕರ್ತರನ್ನ ಬಂಧಿಸೋದ್ರ ಮೂಲಕ ಅವತ್ತು ಕುತುಬ್ ಮಿನಾರ್ನ ಆ ವಾಸ್ತುಶೈಲಿಯನ್ನು ರಕ್ಷಣೆ ಮಾಡೋದಕ್ಕೂ ಕೂಡ ಮುಂದಾಯಿತು. ಮುಂದೆ ಹದಿನೆಂಟು ಮೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತೀಯ ಪುರಾತತ್ವ ಸರ್ವೇಕ್ಷಣದ ಮಾಜಿ ಪ್ರಾದೇಶಿಕ ನಿರ್ದೇಶಕರಾದ ಧರಮ್ವೀರ್ ಶರ್ಮಾ ಅವರು ಕೂಡ ಮುಂದೆ ಇದರ ಅನೇಕ ವಿಚಾರಗಳನ್ನು ಅಧ್ಯಯನ ಮಾಡೋದಕ್ಕೂ ಕೂಡ ಮುಂದಾದರು. ಆ ಅಧ್ಯಯನದ ವರದಿಗಳು ಕೂಡ ಬಂದಾಯಿತು. ಇನ್ನು ಇಪ್ಪತ್ತೊಂದು ಮೇ ಎರಡು ಸಾವಿರದ ಇಪ್ಪತ್ತೆರಡರಂದು ಕೂಡ ಸಂಸ್ಕೃತಿ ಸಚಿವಾಲಯದ ಕಾರ್ಯದರ್ಶಿ ಗೋವಿಂದ್ ಮೋಹನ್ ಅವರು ಕುತುಬ್ ಮಿನಾರ್ನಲ್ಲಿ ಪತ್ತೆಯಾದ ವಿಗ್ರಹಗಳ ಉತ್ಖನನ, ಪ್ರತಿಮಾಶಾಸ್ತ್ರವನ್ನು ಕೂಡ ನಡೆಸಲಿಕ್ಕೂ ಕೂಡ ನಿರ್ಧಾರ ಆಗಿತ್ತು. ಇದೇನೇ ಆದರೂ ಕೂಡ ಕುತುಬ್ ಮಿನಾರ್ ದೆಹಲಿಯಲ್ಲಿ ಆ ದೆಹಲಿ ಸುಲ್ತಾನರ ಕಾಲದ ಮತ್ತು ಆ ನಂತರದ ವಿಚಾರಗಳನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಿಗ್ತಕ್ಕಂತಹ ಬಹುಮುಖ್ಯವಾದ ಆಧಾರ ಅಂತಲೇ ಹೇಳ್ಬೋದು. ಮಾಹಿತಿಗಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.